ಅಶ್ವಿನಿ ಮೇಡಮ್ ಇವತ್ತು ಮತ್ತೊಮ್ಮೆ ಹ್ಯಾಪಿ ಆಗಿದ್ದಾರೆ, ಖುಷಿಯಾಗಿದ್ದಾರೆ. ಯಾಕೆಂದ್ರೆ ಹನುಮಂತು ಮತ್ತೊಮ್ಮೆ ಈಗ ಟಿವಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಎಸ್ ಹೌದು, ಹನುಮಂತು ಅವರ ರಿಯಾಲಿಟಿ ಶೋ ಅದುವೇ ಬಾಯ್ಸ್ ವರ್ಸಸ್ ಗರ್ಲ್ಸ್ಗೆ ಎಂಟ್ರಿ ಕೊಡ್ತಿದ್ದವು. ಬಹಳಷ್ಟು ಖುಷಿಯಾಗಿದೆ ಅಂತ ಹೇಳ್ಬೋದು. ನೋಡಿ, ಗೆದ್ದ ಬಳಿಕ ಮತ್ತೊಂದು ರಿಯಾಲಿಟಿ ಶೋಗೆ ಸೆಲೆಕ್ಟ್ ಆಗಿದ್ದಾರೆ. ಈ ಒಂದು ಶೋ ಅಲ್ಲಿ ಹನುಮಂತು, ಧನ್ರಾಜ್ ಎಲ್ಲರೂ ಕೂಡ ಸೇಮ್ ದೋಸ್ತನ ಜೊತೆ ಒಂದು ಒಡನಾಟ ಹಾಗೆ ಕಂಟಿನ್ಯೂ ಆಗುತ್ತೆ. ಮತ್ತೆ ಬೇರೆ ಬೇರೆ ಸ್ಪರ್ಧಿಗಳು ಕೂಡ ಇರ್ತಾರೆ, ಬೇರೆ ಬೇರೆ ಕಂಟೆಸ್ಟೆಂಟ್ಸ್ಗಳು. ಅಂದರೆ ಹಳೆಯ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ಗಳು ಶುಭಪುಂಜ ಅವರು, ವಿನಯ್ ಅವರು, ತುಕಾಲಿ ಸಂತೋಷ್ ಅವರು, ಮತ್ತು ಈಗಿನ ಕಂಟೆಸ್ಟೆಂಟ್ಸ್ಗಳು ಐಶ್ವರ್ಯ ಅವರು. ಸೊ ಈ ರೀತಿ ಸಾಕಷ್ಟು ಆ, ಕಲಾವಿದರು ಕೂಡ ಇದ್ದಾರೆ. ಒಂದು ಅದ್ಭುತವಾದಂಥ ಆ, ಮೊದಲ ಸೀಸನ್ ಬಾಯ್ಸ್ ವರ್ಸಸ್ ಗರ್ಲ್ಸ್ನಲ್ಲಿ ತುಂಬಾ ಎಂಜಾಯ್ ಮಾಡ್ಬೋದು. ಹನುಮಂತು ಎಂಟ್ರಿ ಕೊಟ್ಟಿದ್ದು ಅಶ್ವಿನಿ ಮೇಡಮ್ಗೆ ಬಹಳಷ್ಟು ಖುಷಿ ಆಯಿತು, ವಿಶಸ್ಸನ್ನ ತಿಳಿಸಿದ್ದಾರೆ. ನೀವು ಕೂಡ ತಪ್ಪದೆ ಹನುಮಂತನಿಗೆ ವಿಶ್ ಮಾಡಿ, ಚೆನ್ನಾಗಿ ಆಟ ಆಡಲಿ, ಎಲ್ಲರೊಟ್ಟಿಗೂ ಕೂಡ ತುಂಬ ಚೆನ್ನಾಗಿ ಬೆರೀತಾ ಬೆರೆಯಲಿ ಅಂತ. ನೋಡೋಣ ಯಾವ ರೀತಿ ಆಟಗಳು, ಟಾಸ್ಕ್ಗಳು, ಗೇಮ್ ಪರ್ಫಾರ್ಮೆನ್ಸ್ಗಳು ಇರುತ್ತೆ, ಹನುಮಂತ್ ಯಾವ ರೀತಿ ಭಾಗಿಯಾಗ್ತಾರೆ. ಗ್ರ್ಯಾಂಡ್ ಓಪನಿಂಗ್ ಅನ್ನ ಪಡೆದುಕೊಂಡಿದೆ ಅಂತ ಹೇಳ್ಬೋದು. ಹನುಮಂತ ತುಂಬ ಸಕ್ಕದಾಗಿ ಸೂಪರ್ ಆಗಿ ಮಿಂಚಿದ್ದಾರೆ. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಹನುಮಂತನ ಒಂದು ಗ್ರ್ಯಾಂಡ್ ಎಂಟ್ರಿ. ಶ್ರುತಿ ಮೇಡಮ್ ಅವರು ಕೂಡ ಹನುಮಂತನನ್ನ ನೋಡಿ ಮೆಚ್ಕೋತಾರೆ, ದೋಸ್ತ ಅಂತ ಯಾವಾಗಲೂ ಕೂಡ ಕರಿತಾ ಇದ್ರು. ಧನರಾಜ್ ಅವರು ಕೂಡ ಇದೇ ಒಂದು ಶೋನಲ್ಲಿ, ರಿಯಾಲಿಟಿ ಶೋನಲ್ಲಿ ಭಾಗಿಯಾಗುತ್ತಿದ್ದು, ಇಬ್ಬರು ಕೂಡ ಸೂಪರ್ ಆಗಿ ಆ, ಆಟ ಆಡ್ತಾರೆ ಅಂತಲೇ ಹೇಳ್ಬೋದು. ನೀವು ಕೂಡ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಸಪೋರ್ಟ್ ಯಾರಿಗೆ? ಈ ಒಂದು ಶೋನ ನೀವು ಕೂಡ ನೋಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಸ್ ಹೌದು, ಅದ್ಭುತವಾದಂಥ ಶೋ ಈಗ ವಾರದಿಂದ ವಾರಕ್ಕೆ ಬರ್ತಾ ಇದೆ ಅಂತ ಹೇಳ್ಬೋದು. ಪ್ರತಿ ವೀಕೆಂಡಲ್ಲೂ ಸಹ ಬರುತ್ತೆ. ನಾಳೆಯಿಂದ ಗ್ರ್ಯಾಂಡ್ ಓಪನಿಂಗ್, ಅಂದ್ರೆ ನಾಳೆ ಒಂದನೇ ತಾರೀಕು ಫೆಬ್ರವರಿ ಗ್ರ್ಯಾಂಡ್ ಓಪನಿಂಗ್ ಶನಿವಾರ ಸಂಜೆ ಸ್ಟಾರ್ಟ್ ಆಗುತ್ತೆ. ಸೊ ಹೀಗಾಗಿ ಮಿಸ್ ಮಾಡದೆ ನೋಡಬೇಕು ಶನಿವಾರ ಮತ್ತೆ ಭಾನುವಾರ.